ಮೈಸೂರಿನಲ್ಲಿ ಹುಲಿ ದಾಳಿ ಹೆಚ್ಚಾಗಿದ್ದು ಜನರ ಪ್ರಾಣ ತೆಗೆಯುತ್ತಿದ್ದು ಮೈಸೂರಿನವರೇ ಆದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹುಲಿ ಹುಲಿ ಎಂದು ಹೇಳುತ್ತಿದ್ದು ಈಗ ಅವರು ಹಿಲಿ ಹಿಡಿಯಲಾಗುತ್ತಿದೆ ಹಿಲಿಯಾಗಿದ್ದಾರೆ ಎಂದು ಮಾಜಿ ಸಂಸದ ಪ್ರತಾಪ್ ಸಿಂಹ ಸಿದ್ದರಾಮಯ್ಯ ವಿರುದ್ಧ ಟೀಕೆ ಮಾಡಿದ್ದು ಹೀಗಿದೆ ಒಬ್ಬ ಕನ್ನಡಿಗನಾಗಿ ನಮ್ಮ ರಾಜ್ಯದಲ್ಲಿ ನೂರ ಮೂವತ್ತೆಂಟು ಶಾಸಕರನ್ನು ಹೊಂದಿ ಸರ್ಕಾರ ನಡೆಸುತ್ತಿರುವ ಸರ್ಕಾರದ ಚುಕ್ಕಾಣಿ ಹಿಡಿದಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಇಂಥ ದೈನೇಸಿ ಪರಿಸ್ಥಿತಿ ಬಂದಿದೆಯಲ್ಲ ಅಂತ ನನಗೆ ವೈಯಕ್ತಿಕವಾಗಿ ನಾನು ಬಿ ಜೆ ಪಿಯನಾಗಿದ್ದರೆ ಬೇಸರ ಆಗ್ತಿದ್ದೆ ಅಲ್ಲ ಬಿ ಜೆ ಪಿ ಅವರಿಗೆ ಸ ಯಾರಿಗೋ ನಮ್ಮ ಅವ್ರಿಗೆ ಅವರಿಗೆಲ್ಲ ಏನು ಅಲ್ಲಿ ಹೋಗಿ ಅಮಿತ್ ಶಾವ್ ಅಪಾಯಿಂಟ್ಮೆಂಟ್ ಮೋದಿ ಅವರ ಅಪಾಯಿಂಟ್ಮೆಂಟ್ ಕೊಡಲಿಲ್ಲ ಸುಮ್ಮನೆ ಸುಮ್ಮನೆ ನೀವು ವಿಚಾರಿಸ್ತಿದ್ರಲ್ಲ ಸರ್ ಸಿದ್ದರಾಮಯ್ಯವರೇ ಸರ್ ನೀವು ಮೈಸೂರಿನ ಸಿದ್ದರಾಮಯ್ಯನ ಹುಂಡಿನಲ್ಲಿ ಹುಟ್ಟಿದಂಥವರು ಏನು ನಾವು ನಿಮ್ಮನ್ನು ಹುಲಿ ಅಂತ ಅಂದ್ಕೊಂಡಿದ್ರು ನೀವು ಇಂದಿರಾ ಗಾಂಧಿ ಅವ್ರ ಕಾಲದಲ್ಲಿ ರಾಜಕಾರಣವನ್ನು ಆರಂಭ ಮಾಡಿದವರು ಆ ಇಂದಿರಾ ಗಾಂಧಿಗೂ ಬಿಡ್ತಾ ಇರಲಿಲ್ಲ ನೀವು ಅವರು ಸತ್ ಸೋನಿಯಾ ಗಾಂಧಿಗೂ ಬಿಟ್ಟಿಲ್ಲ ಇಲ್ಲಿ ರಾಜೀವ್ ಗಾಂಧಿಗೂ ಟೀಕೆ ಮಾಡ್ಕೊಂಡು ಬಂದವರು ಇವತ್ತು ನೀವು ಇಂದಿರಾ ಗಾಂಧಿ ಮೊಮ್ಮಗ ಅವನು ಅಪಾಯಿಂಟ್ಮೆಂಟ್ ಕೇಳ್ಕೊಂಡು ಡೆಲ್ಲಿಗೆ ಹೋಗ್ತೀನಿ ಕೊಟ್ಟರೆ ಮೀಟ್ ಹಾಕ್ತೀನಿ ಇಲ್ಲಾಂದ್ರಂದ್ರೆ ಅಲ್ಲೇ ಕರ್ನಾಟಕ ಭವನದಲ್ಲಿ ಮಲ್ಕೊಂಡು ಎದ್ದು ಬರ್ತೀನಿ ಅಂತ ಹೇಳ್ತೀರಲ್ಲ ನಾವು ನಮ್ಮ ನಿಮ್ಮನ್ನು ಹುಲಿ ಅಂತ ಅಂದ್ಕೊಂಡಿದ್ದು ಸರ್ ಹುಲಿಯ ಹುಲಿಯಾ ಅಂತಿದ್ರೆ ನೀವು ಹುಲಿಯಾನ ಇಳಿಯಣ ನಮಗೆ ಅಂತ ಡೌಟ್ ಆಗ್ತಿದೆ ಸರ್ ನೀವು ನೀವು ಹೋಗಿ ಆ ರಾಹುಲ್ ಗಾಂಧಿದ ಅಪಾಯಿಂಟ್ಮೆಂಟು ಅವ್ರು ಕೊಟ್ಟರೆ ಮೀಟಾಗಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಿ ನೀವು ಏನು ಸರ್ ನಿಮ್ಮ ಪರಿಸ್ಥಿತಿ ಇಲಿಗಿಳಿದೋಗ್ಬಿಡ್ತಾರ ಇದು ಕರ್ನಾಟಕ ರಾಜ್ಯಕ್ಕೆ ಕಾಂಗ್ರೆಸ್ ಮಾಡ್ತಿರುವಂಥ ಅವಮಾನ ಇದೆ ಅವರು ಕಾಂಗ್ರೆಸ್ನವರೇ ಆಗಿರಲಿ ಅವ್ರು ನಮ್ಮ ಮುಖ್ಯಮಂತ್ರಿ ನೂರ ಮೂವತ್ತೆಂಟು ಸೀಟ್ ಇರುವಂಥವ್ರು ಅವರು ರಾಹುಲ್ ಗಾಂಧಿ ಅಪಾಯಿಂಟ್ಮೆಂಟ್ ಕೊಟ್ಟರಷ್ಟೇ ಅವ್ರನ್ನ ಮೀಟ್ ಮಾಡಿ ಬರ್ತೀನಿ ಇಲ್ಲ ಅಂತಂದರೆ ವಾಪಸ್ಸು ಕರ್ನಾಟಕ ಭವನದಲ್ಲಿ ಮಲಗೆದ್ದು ಬರ್ತೀನಿ ಅಂತೇಳಿ ಹೇಳ್ತಾ ಇದ್ದಾರೆ ಅಂತಂದರೆ ಕರ್ನಾಟಕಕ್ಕೆ ರಾಹುಲ್ ಗಾಂಧಿ ಯಾವ ರೀತಿ ಒಂಥರ ಅವಮಾನವನ್ನು ಮಾಡ್ತಾ ಇದ್ದಾರೆ ಅನ್ನೋದು ಇದರಿಂದ ಸ್ಪಷ್ಟವಾಗುತ್ತೆ ಸಿದ್ದರಾಮಯ್ಯವರೇ ಎರಡು ಸಾವಿರದ ಹದಿಮೂರರಲ್ಲಿ ನೀವು ಮುಖ್ಯಮಂತ್ರಿ ಆದಾಗ ನಿಮ್ಮ ಕದರ ಹೆಂಗಿತ್ತು ಅವತ್ತು ಅವತ್ತು ನಿಜವಾಗ್ಲೂ ಹುಲಿಯಾಗಿದ್ರಿ ಇವತ್ತು ನೋಡಿದ್ರೆ ಇಲಿ ಆಗೋಗಿದ್ದೀರಿ ನೀವು ಈ ಥರ ಸ್ಥಿತಿ ಬರಬಾರ್ದಿತ್ತು ಸರ್ ಅಧಿಕಾರ ಉಳಿಸ್ಕೊಳ್ಳೋದಕ್ಕೋಸ್ಕರ ಯಾ ರಾಹುಲ್ ಗಾಂಧಿ ಬಚ್ಚ ನೀವು ಅವರ ಅಜ್ಜಿಗೆ ನೀವು ಟೀಕೆ ಮಾಡ್ತಾ ಇದ್ದವ್ರು ಆ ತುರ್ತು ಪರಿಸ್ಥಿತಿ ಹೇಳಿದಾಗ ನೀವು ಹೋಗಿ ಅವ್ರ ಅಪಾಯಿಂಟ್ಮೆಂಟ್ ಕೇಳ್ತೀನಿ ಅಂತ ಹೇಳ್ತಿರಲ್ಲ ಸರ್ ನಮಗೆ ಬೇಸರ ಆಗುತ್ತೆ ಸರ್ ನಿಮಗೆ ಒಂದು ಅಧಿಕಾರಕ್ಕೋಸ್ಕರ ಯಾವುದೋ ಆಕೆಯ ಮೊಮ್ಮಗನ್ನ ಪಾದಾಡುವ ಪೂಜೆ ಮಾಡಬೇಕಾದಂಥ ಸ್ಥಿತಿ ಬಂದಿದೆಯಲ್ಲ ಅವ್ರ ಮನೆ ಗೇಟ್ ಕಾಯೋಂಥ ಪರಿಸ್ಥಿತಿ ಬಂದಿದೆಯಲ್ಲ ಸರ್ ನಿಜಕ್ಕೂ ಇದು ದುರ್ದೈವದ ಸಂಗತಿ ಇದು ಕರ್ನಾಟಕದ ಜನರ ಪಾಲಿಗೆ ಇದೊಂದು ಒಂದು ಜನರಿಗೆ ಕಾಂಗ್ರೆಸ್ ಮಾಡ್ತಿರುವಂತಹ ಅವಮಾನ ಅಂತ ನಾನು ಭಾವಿಸ್ತೀನಿ